ಬರಲ್ಲ ಇಲ್ಲಿ ನಿಂತ್ಕೊಳ್ರೆ,
ಹಾಂ, ಬನ್ನಿ. ಇವರು ಮಕ್ಕಳು ಮರಿ ಎಲ್ಲ ಬಂದ್ಬಿಟ್ಟಾವೆ.
ಈ ಕಡೆ ಬಾ, ಹಿಡ್ಕರ ಅಪ್ಪ.
ಹಾಂ, ಯಾವ ಊರ್ದೇವ್ರು?
ಅಣ್ಣ ನಮ್ದು ಕೈಯವರ ಹತ್ರ ಕೊಂಗನಹಳ್ಳಿ.
ಇವರ ಹತ್ರ ಕೊಂಗನಹಳ್ಳಿ. ಹೆಸರು
ನವೀನ್ ಅವ್ರು ನಮ್ಮ ತಂದೆ, ಅಣ್ಣ ನಮ್ಮ ಅಣ್ಣ, ಅವ್ರು ನನ್ನ ತಮ್ಮ.
ಬಾದೇವ್ರು ನೀನು. ಯಾರು ತಂದೆ?
ನಮ್ಮ ತಂದೆ ಅವರು,
ಅಲ್ಲಿ ಕೂತವ್ರಾ? ಇವರು ನಿಮ್ಮಣ್ಣ?
ನಮ್ಮ ಅಣ್ಣ, ಇವರು ನನ್ನ ಮಗನು, ಇವರಿಬ್ರು ನಮ್ಮ ಅಣ್ಣ ಮಕ್ಕಳು.
ಹೌದಾ? ಇವರು ತಮ್ಮ ಅವರು.
ಅವ್ರು ನನ್ನ ತಮ್ಮ ಅವರು.
ಹಾಂ, ಏನು ಹೇಳ್ತೀಯ ಅಣ್ಣ ಇದು ಎತ್ತುಗಳು?
ಅಣ್ಣ 1,40,000 ಹೇಳ್ತಾ ಇದ್ದೀನಿ.
ಹಾಂ, ಹೇ ಬನ್ನಿ ಇಲ್ಲಿ ನಮ್ಮ ವಿಶೇಷ ವ್ಯಕ್ತಿ ಅತಿಥಿಗಳು.
ಹಾಯ್, ಜೆನಿಫರ್ ಅಂತ.
ಏನಮ್ಮ ಹೆಸರು? ಜೆನಿಫರ್. ಅಮ್ಮ ನೀನಾ?
ಸಮಂತ.
ಸಮಂತ. ಯಾವೂರು?
ನಮ್ಮದು ಮೈಲಾಪುರ್ ಗೇಟು.
ನೀನಮ್ಮ?
ಇಲಕ್ಯ.
ವಾವ್,
ಸರ್ ನೀವು ಸರ್?
ನಾವು ಬೆಂಗಳೂರವರು.
ಓ, ಅಲ್ಲಿ ಜಾತ್ರೆಗೆ ಬಂದಿದ್ದೀರಾ?
ಹೌದು. ಹಾಂ, ಹೇಳಪ್ಪ.
1,40,000 ಹೇಳ್ತಾ ಇದ್ದೀನಿ ಸರ್.
ಮನೇಲಿ ಹುಟ್ಟಿದ್ದ ತಂದಿದ್ದ ನೀನು?
ಇದು ಕೆಲ್ಸಕ್ಕಂತ ತಂದಿದ್ದು, ಅದು ಕೆಲ್ಸಕ್ಕೂ ಮಡಗಿದ್ದೀನಿ, ಶೋಕಿಗೂ ಮಡಗಿದ್ದೀನಿ.
ಹೌದಾ?
ಹಾಂ, ಇದು ಜೊತೆ ಮಾಡಿದ್ದೀನಿ.
ಜೊತೆ ಮಾಡಿದ್ಯಾ ಇದೆರಡು? ಹಾಂ
ಇಲಕ್ಕೆ.
ಇನ್ನೊಂದು ಕರು ಐತೆ ಮನೆಯಲ್ಲೇ, ಹೆಣ್ಕರು ಪೂಜೆಗೆ ಅಂತ ಹೇಳ್ಬಿಟ್ಟು ಹೆಣ್ಕರು ಹಾಕಿದ್ವಿ.
ಹಾಂ, ಹೌದಾ? ಬಾ ತೋರಿಸ್ಬಾ ಅದನ್ನು. ಇವ್ರ ತಂದೆ ಅಂತೆ ಯಜಮಾನ್ರು. ಮಾಡಿ ಮಾಡಿ ನಾಷ್ಟ ಮಾಡಿ. ಹಾಂ, ಇದೇ ಎಷ್ಟಲ್ಲ ಅಣ್ಣ?
ಇದು ಕಡೆ ಇಲ್ಲ, ಕಡೆ ಇಲ್ಲ.
ಕಡೆಯಲ್ಲ
1,65,000 ಹೇಳ್ತಾ ಇದ್ದೀನಿ.
1 ಲಕ್ಷದ ಬಿಡೋದು?
65,000 ಬಂದರೆ ಒಂದು 50 45 ಮೇಲೆ ಬಂದರೆ ಬಿಡ್ತೀನಿ.
ಹಾಂ, ಹೌದಾ? ಅದು ಕರ ಬಾಣ.
ಕೆಲಸಕ್ಕಾದ್ರೆ
ಏಯ್ ಮಕ್ಕಳು ಬರ್ರ, ಸಾಲಾಗಿ ನಿಂತ್ಕೊಳ್ರ.
ಏ ಬರಲ್ಲ ರೀ, ಅವ್ರಿಗೆಲ್ಲ ಅದಂದ್ರೆ ಪ್ರೀತಿ ಜಾಸ್ತಿ ಎಲ್ಲಾರು.
ಹಾಂ,
ಅದ್ರನ್ನ ಇವ್ರು ಹುಚ್ಚಿನಿಂದ ತಂದಿರೋದು.
ವಾವ್. ಏನಾ ನಿನ್ನ ಹೆಸ್ರೇನಾ?
ಆರ್ಯವರ್ಧನ್.
ಅರೆ ನೀನು?
ಕುಶಲ್.
ಉಷಾ. ನೀನು?
ಹರ್ಷವರ್ಧನ್.
ಅಶ್ವವರ್ಧನ್. ವರ್ಧನ್ಗಳೇ ಎಲ್ಲಾನು.
ಹಾಂ, ಇದು ಕೆಲ್ಸಕ್ಕೆ ಬಂಡಿ ಕಟ್ಟಲಿ, ಏನು ಕೆಲ್ಸಕ್ಕನಾಗ್ಲಿ, ನೀನು ಬಂಡಿ ಕಟ್ಟಿದ್ರೆ ಎಲ್ಲಾದ್ರೂ ಬಿಡು, ಮನುಷ್ಯನೇ ಬೇಕಾಗಿಲ್ಲ, ಅದೇ ಆ ರೀತಿ ಬಂಡಿ ಬರುತ್ತೆ.
ಬನ್ನಿ ಕರದ ಹತ್ರ ನಿಂತ್ಕೊಳ್ಳಿ. ಹಾಂ, ಎಲ್ಲದಕ್ಕೂ ಸಹಿ. ಅದೇ ಅದೇ ಎತ್ಕೊಂಡು ಹೋಗುತ್ತೆ.
ಬಂಡಿ ಹತ್ರ ಅದೇ
ಅವೇ.
ಓ, ನೇಗಿಲಿಗೆ ಅದೇ ಕತ್ಕೊಡುತ್ತೆ,
ಅದೇ ಎಲ್ಲ ನಮ್ ಕೆಲಸ ಇಲ್ಲ, ಅದನ್ನೇ ಅವೇ ಮಾಡ್ಕೊಳುತ್ತೆ.
ಹಾಂ,
ಅವೇ ಮಾಡ್ತವೆ. ಹಾಂ, ಅದು ಚೆನ್ನಾಗಿ ಸಾಕಿದ್ದೀರ ಅದು.
ಬಂಡಿ ಕಟ್ಟಿದ್ರು ಕೂಡ ನೀನು ತೋಟಕ್ಕೆ ಬೇಕಾದ್ರೆ ಮನೆ ಕಟ್ಟಿದ್ರೆ ತೋಟಕ್ಕೆ ಹೋಗುತ್ತೆ, ತೋಟ ಹತ್ರ ಬಿಟ್ಟರೆ ಮನೆಗೆ ಬರುತ್ತೆ.
ಹಾಂ,
ಇದು ಎತ್ತು.
ಆ ಥರ ಸಿಗ್ಬೇಕು ಇವಣ್ಣ.
ಇದು ಸಣ್ಣ ಕರು ಬೇಕು ಅಂದ್ಬಿಟ್ಟು ನಮ್ಮ ಹುಡುಗರೆಲ್ಲ ದೊಡ್ಡ ದೊಡ್ಡದೇ ಸತ್ಯ ಅಂತ ಹೇಳ್ತಾ ಇದಕ್ಕ
ಮನೇಲಿ ಹುಟ್ಟಿರೋದು.
ಹಾಂ,
ಇವ್ರ ಪ್ರೀತಿಯಿಂದ ಇದು ಚಿಕ್ಕದ ಕರು ತಕೊಂಬಂದ್ಕೊಟ್ಟಿದ್ದೀನಿ.
ಚಿಕ್ಕ ತಂದಿದ್ದೀರ ಮಕ್ಕಳಿಗೋಸ್ಕರ. ನೋಡಿ ಎಷ್ಟು ಎಷ್ಟು ಲವ್ ಮಾಡ್ತಾವು.
ಇವ್ರಿಗೆಲ್ಲ ಮುದ್ದು ಅದೇ.
ಹಾಂ ಹಾಂ, ಮಾಡ್ರ, ಮಜಾ ಮಾಡ್ರಿ,
ಈ ಜಾತ್ರೆನಿಂದ ಅದಕ್ಕೋಸ್ಕರನೇ ಇವಾಗ ಪ್ರೀತಿಯಿಂದ ಅದು ಬಂದಿರೋದು ಮಾರ್ಬಿಡ್ತೇನೆ ಅಂತ ಬಂದವ್ರೀಗ
ಮಾಡಿಸ್ಕೊಳ್ಬೇಡ.
ಅದು ಮಾರಬಾರ್ದಂತ.
Thank you. ಇದು ಮಕ್ಕಳದು ಆಟ ಆಡೋದು ಸಹ ಇದು ಎಲ್ಲ ಇದೆ, ಬಂದಿದೆ.
ಅಣ್ಣ ಯಾರಣ್ಣ? ಯಜಮಾನ್ರು.
ಯಜಮಾನ್ರು.
ಏನಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀನಿವಾಸ್ ಅಂತ, ಶಿವಾರ್ಪಟ್ಟಣ, ಮಾಲೂರು ತಾಲೂಕು.
ಯಾವೂರು? ಶಿವಾರ್ಪಟ್ಟಣ. ಏನಣ್ಣ ಇದು ಎತ್ತುಗಳು?
ಅಣ್ಣ, ಇವು ಎತ್ತುಗಳು 2.5 ವ್ಯಾಪಾರ ಹೇಳ್ತಾ ಇದ್ವಿ.
2.5. ಎಷ್ಟಲ್ಲು?
ಇವು ಕಡೆಗಳು ಇವಾಗ
ಹೌದಾ? ಎಲ್ಲ ಏನೋ ತಕ್ಕ ಮಟ್ಟಿಗೆ ಅವ್ರು ಕಟ್ಕೊಂಡಿದ್ದಾರೆ ಜೀವನ.
ಸರ್ ಟೀ ಕುಡಿತೀರಾ?
ಕುಡಿತೀವಿ ನಾವೇ, ತಾಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಣ್ಣ ಇವ? ಯಾರಣ್ಣ?
రాపా రారా, మీ కుర్రలకు వచ్చినారా?
ಬಾ ಅಣ್ಣ.
కెమెరాలో చెప్పరా, టీ తక్కని ತಂಪುగా టీ బిల్కి వచ్చేతు.
ಏನು ಹೆಸರು ಸ್ವಾಮಿ?
ಮುನೇಗೌಡ ಅಣ್ಣ, ನಾಯಕನಹಳ್ಳಿ, ಶಿಡ್ಲಘಟ್ಟ ತಾಲೂಕು.
ಮುನ್ನೇಗೌಡ. ಯಾವೂರು? ಶಿಡ್ಲಘಟ್ಟ ತಾಲೂಕ್. ಎಲ್ಲೋದ ಗುರು ನೀನು?
ಇಲ್ಲೇ ಇದೆ ಗುರು.
ಹಾಂ, ಏನು ರೇಟ್ ಹೇಳ್ತೀಯಣ್ಣ? ಎಷ್ಟಲ್ಲೋ?
ಅಣ್ಣ 4 4 ಅವು 2 6 80 ಹೇಳಿದ್ವಿ
ಏನು ರೇಟು? 2.80. ಒಂದೇ ಜೊತೆ ತಂದಿರಿ ನೀವು?
ಒಂದೇ ಜೊತೆ. ಇಲ್ಲ ಎರಡು ಜೊತೆ ಇನ್ನು ಆ ಕಡೆ ಕರಗಳು ಇಲ್ಲ.
ಬಾಣ. ಹಾಂ, ನಡಿಯಣ್ಣ, ಅದು ಒಂದು ತೋರಿಸು.
ಅವತ್ತು ತೋರಿಸ್ತಾರೋಗಿನ. ನಿಧಾನ ನಿಧಾನ
ಇದು ಹುಲ್ ಜಾರುತ್ತೆ ಅದಕ್ಕೆ.
ನಿಧಾನ ನಿಧಾನ.
ಹಾಂ, ಬಾಣ ಅಣ್ಣ.
ಪಟ್ರಾಣಿಗೆ ನಾವು ಅಮ್ಮೆ ಹಣ ನಾವು
ಏ ನಿನ್ನಂಗೆ ಅವೆ ಜೋರಾಗೆ ಅಯ್ಯೋ.
ಸ್ವಲ್ಪ ಫಾಸ್ಟ್ ಜಾಸ್ತಿ ಆಯ್ತು.
ಹಾಂ, ನೀನು ಹೆಂಗಿದೀಯ ಹಂಗೆ ಅವೆ.
ಹಳ್ಳಿಕಾರ್ ಹಳ್ಳಿಕಾರ್.
ಏನು ರೇಟ್ ಅಣ್ಣ ಇದು? ಯಾವ ಊರು ನೀನು? ಏನು ಹೆಸರು?
ನಮ್ಮ ಶಿಡ್ಲಘಟ್ಟ ತಾಲೂಕು, ಬಶೆಟ್ಟಹಳ್ಳಿ ಹೋಬಳಿ, ಚಿಕ್ಕದೇಕಹಳ್ಳಿ.
ತಮ್ಮ ಹೆಸರು?
ಮುನಿರಾಜು.
ಮುನಿರಾಜ್. ಏನು ರೇಟ್ ಹೇಳ್ತೀಯಣ್ಣ?
85,000.
85,000. ಅಲ್ಲೋ?
ಎರಡೆರಡಲ್ಲ.
ಹೇಳಿ ಆಯ್ತವಾ?
ಇಲ್ಲ ಇಲ್ಲ.
ಏನೋ ಆಗಲ್ಲ.
ಇಲ್ಲ ಇಲ್ಲ ಆಯ್ತಾ ಅವನು.
ಬಾಣ ಅಲ್ಲಿಗೆ.
ಆ ಕಡೆ ಬೋ, ಆ ಕಡೆ ಬೋ.
ಏನು బాగా ಕೊಡ್ರಪ್ಪ.
ಸಖತ್ತಾಗಿ ಸಾಕಾರು, ಪ್ರೀತಿಯಿಂದ ಸಾಕಾರು. ಇವು ನೋಡಿ, ಏ ಸಾಧು ಪ್ರಾಣಿ ಇದ್ದಂಗೆ ಇವ.
ಹಾಂ, ಸಾಧು ಪ್ರಾಣಿ.
ಹಾಂ, ಅದು ಕಣ್ಣು ನೋಡಿದ್ರೆ ಗೊತ್ತಾಗುತ್ತೆ.
ಇನ್ನೂ ಅಲ್ಲಿಲ್ಲ. ಹಾಂ, ಇನ್ನೂ ಅಲ್ಲಿಲ್ಲ.
ಅಲ್ಲಿಲ್ಲ. ಏನು ರೇಟು?
1.40 ಹೇಳ್ತಾ ಇದ್ದೆ.
1.40. ಈ ಯಜಮಾನ್ರಿ ಏನೋ ಬಂದರು, ಬನ್ನಿರಿ.
ಅವ್ರವೇ ಎತ್ತು.
ಏ ಪರವಾಗಿಲ್ಲ ಬನ್ನಿ.
ಅವರು ಎತ್ತು.
ಹಾಂ, ಏನು ಹೆಸರು?
ನಾಗಪ್ಪ.
ನಾಗಪ್ಪ ಅವರು. ಹಾಂ ಬನ್ನಿ ಸ್ವಾಮಿ, ನೀವು ಬಿಡಿ ಬಿಟ್ಬಿಟ್ಟು ಬನ್ನಿ, ಪರವಾಗಿಲ್ಲ, ಹತ್ರ ಬನ್ನಿ. ಆಯ್ತಾ? ಆಯ್ತಾ? ಹಾಂ, ತಮ್ಮ ಹೆಸರು? ಶ್ರೀರಾಮಪ್ಪ. ಏನು ರೇಟ್ ಹೇಳ್ತಾ ಇದ್ದೀರಾ ದೇವ್ರ?
1.40.
1.45. ನೀನು ಬರೋ.
ಬಾರ್ಲಿ, ತಪ್ಪೇನು ದುಡ್ಡು ಕೊಡ್ಬೇಕಾ? ಬಂದು ನಿಂತ್ಕೊ ಬಾರ.
ಹಾಂ ಹಾಂ, ಯಾವ ಎತ್ತುಗಳು ಅವ್ರದ್ದು? ಏ ಬನ್ನಿರಿ, ಅಲ್ಲಿ ನೋಡ್ರಿ, ಒಳ್ಳೆ ಕರ್ಕೊಂಬರ್ಬೇಕು ನಾವು.
ಒಳ್ಳೆ ಹಿಂಡ್ಲೆದ, ಒಳ್ಳೆ ಹಿಂಡ್ಲೆ.
ಹಾಂ, ನಿಂತ್ಕೊಳ್ಳಿ ದೇವರು. ನೋಡಿ, ಇವರೇ ಒರಿಜಿನಲ್ ಓನರ್ ಅಂತೆ. ಅಲ್ಲಿ ಕೂತ್ಕೊಂಡ್ಬಿಟ್ಟಿದ್ರು ಹೊಲ್ನಲ್ಲಿ ಬೆಚ್ಚಿಗೆ. ತಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ, ಶಿಡ್ಲಘಟ್ಟ ತಾಲೂಕು, ತಾತಹಳ್ಳಿ.
ಮಂಜುನಾಥ್, ಶಿಡ್ಲಘಟ್ಟ ತಾಲೂಕು. ವ್ಯಾಪಾರ ಟವಲ್ ಹಾಕೊಂಡು ವ್ಯಾಪಾರ.
ವ್ಯಾಪಾರ ಇಲ್ದಿರ ಕೇಳೋಣ. ಹಾಂ ಹಾಂ, ನೀನು ಕೇಳ್ಗುರ, ನೀನು ಕೇಳ್ಗುರ,
ರೇಟ್ಗಳು ನೋಡ. ಯಾವರು ಇವರು?
ಕೊಡುಗುರ, ಹಿಡ್ಕೊಂಡೋಗ್ಗುರ.
ಯಾವ್ರಂತ?
ಅವ್ರೇನೋ ಕೇಳೋದು.
ಹಾವೇರಿ.
ಅವ್ರು ಓದ್ರ ಅವರು.
ನೋಡಿ, ಏನೋ ಈ ಚಿಕ್ಕತ್ತವ್ರ ಕೈ ಬೆಳ್ಳು, ಅದರಲ್ಲಿ ರೇಟು ವ್ಯಾಪಾರ ಅದು. ಹಾವೇರಿ.
ಏನು ಸ್ವಾಮಿ ಬಂದ್ಬಿಟ್ಟಿದ್ದೀರಾ?
ಹಾಂ ಸ್ವಾಮಿ, ತಮ್ಮದಾ? ತಮ್ಮವ್ವ?
ಹ್ಞೂ ತಮ್ಮ ಸ್ವಾಮಿ.
ಏನು ರೇಟ್ ಸ್ವಾಮಿ?
ಈ 1.80 ಹೇಳ್ತಾ ಇದ್ದೀನಿ ಸ್ವಾಮಿ.
1.80.
1.80.
ತಮ್ಮ ಹೆಸರು?
ದಮ್ಮಪ್ಪ. ದಮ್ಮಪ್ಪ.
ತಮ್ಮಪ್ಪ. ಅವು ನಿಮ್ಮವ್ವ?
ಹಾಂ, ಅವು ನಮ್ಮ ಸ್ವಾಮಿ.
ಬಂದಿದ್ದೀವ್ರು ಹಂಗೆ.
ಬಂದಿದ್ದೀರಿ ಇವಾಗ.
ಏನು ರೇಟ್ ಹೇಳ್ತೀವಿ ಇವು?
ಇವು 1.55 ಹೇಳ್ತಾ ಇದ್ದೀನಿ ಸ್ವಾಮಿ.
1.55.
ಹ್ಞೂ ಹ್ಞೂ.
ಅವು ಹತ್ತು ಕೇಳವೆಲ್ಲ?
ಇವು ನನ್ನವೇ.
ವಾವ್, ಚೆನ್ನಾಗಿದೆ ಗುರು ಇದು. ಈ ಎತ್ತುಗಳು ಜೋರಾಗವೆ, ಚುರುಕಾಗವೆ.
ಹಾಂ, ಚೂರ್ಕಾಗ.
ಇವೇನು ರೇಟು?
ಇವು 1.90 ಹೇಳ್ತಾ ಇದ್ದೀನಿ.
1.90. ಅವು ಹತ್ತು ಕೇಳಿದ?
ಹಾಂ, ಬೇರೆ ಅವು.
ಹಾಂ,
ಅವು 2.40 ಹೇಳ್ತಾರೆ ಸ್ವಾಮಿ. 2.40.
2.40 ಹೇಳ್ತಾರಂತೆ.
2.40, 3.40.
ಅಲ್ಲೋ ಕಡೆಯಲ್ಲೋ.
ಅಲ್ಲೂ ಕಡೆಯಲ್ಲ ಅವು. ಕಡೆಯಲ್ಲ, ಕಡೆಯಲ್ಲ.